ಕಾಂಗ್ರೆಸ್ ಪಾರ್ಟಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಮುದ್ದಹನುಮೇಗೌಡರಿಗೆ. ಆತ್ಮೀಯ ಬಂಧುಗಳೇ, ಈ ದಿನ ನಮ್ಮ ಲೋಕಸಭಾ ಅಭ್ಯರ್ಥಿಗಳು ಸನ್ಮಾನ್ಯ ಶ್ರೀ ಮುದ್ದಹನುಮೇಗೌಡರು ಮತಯಾಚನೆಗಾಗಿ ಈ ದಿವಸ ಹುಳಿಯಾರಿಗೆ ಆಗಮಿಸಿದ್ದಾರೆ. ಇಲ್ಲಿ ತಾವೆಲ್ಲರೂ ಕೂಡ ಹುಳಿಯಾರು ಹೋಬಳಿಯ ಎಲ್ಲಾ ಭಾಗಗಳಿಂದ ಕೂಡ ತಾವು ಆಗಮಿಸಿದ್ದೀರಿ. ನಮ್ಮ ಜೊತೆ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಟಿ ಚಿಕ್ಕಣ್ಣವರಿದ್ದಾರೆ, ಸಿಂಗನಹಳ್ಳಿ ಬ್ಲಾಕ್ ಅಧ್ಯಕ್ಷರಾದ ಸಿ ಡಿ ಚಂದ್ರಶೇಖರ್ ಅವರಿದ್ದಾರೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸಿದ್ದರಾಮಣ್ಣವರು, ಈರಣ್ಣವರು, ನಿಂಗಮ್ಮ ರಾಮಯ್ಯ ಅವರು, ಅದೇ ರೀತಿ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಶಿವಣ್ಣವರು, ರವೀಶ್ ಅವರು, ಪಟ್ಟಣ ಪಂಚಾಯತಿ ಸದಸ್ಯ ಸಿದ್ದಿಕ್ರವರು, ಜುಬೇರ್ ಅವರು, ದಯಾನಂದ್ರವರು, ರಾಜು ಬಡ್ಗಿಯವರು, ಜಸ್ಸು ಅವರು ಎಲ್ಲರೂ ಇದ್ದಾರೆ. ಹಾಗೂ ತಾವೆಲ್ಲರೂ ಕೂಡ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು ಎಲ್ಲರೂ ಬಂದಿದ್ದಾರೆ. ಈ ಒಂದು ಚುನಾವಣೆಯಲ್ಲಿ ತಾವುಗಳು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಮುದ್ದಹನುಮೇಗೌಡರ ಪರವಾಗಿ ಮತವನ್ನು ಚಲಾಯಿಸಿ ಅವರ ಗೆಲುವಿಗೆ ತಾವೆಲ್ಲ ಕಾರಣೀಭೂತರಾಗಬೇಕು ಅಂತ ಕೇಳ್ಕೊಳ್ತೀನಿ. ಸನ್ಮಾನ್ಯ ಮುದ್ದಹನುಮೇಗೌಡ ಎರಡ್ ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರಲ್ಲೂ ಕೂಡ ಈ ಕ್ಷೇತ್ರವನ್ನ ಸಂಸದರಾಗಿ ಪ್ರತಿನಿಧಿಸಿ ಕ್ಷೇತ್ರಕ್ಕೆ, ತುಮಕೂರಿಗೆ ಒಂದು ಗೌರವ ತರ್ತಕ್ಕಂಥ ಕೆಲಸವನ್ನು ಸಂಸತ್ತಿನಲ್ಲಿ, ವಿದೇಶಗಳಲ್ಲೂ ಕೂಡ ಮಾಡಿದ್ದಾರೆ. ಅದನ್ನು ಅವರಿಂದಲೇ ಕೇಳೋಣ. ಅವರು ಸಂಸದರಾಗಿದ್ದ ಅವಧಿನಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು, ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಆದರೆ ಈಗಿರ್ತಕ್ಕಂಥ ಸಂಸದರು ಹುಳಿಯಾರಿಗೆ ಬಂದಿರೋದು ಯಾರು ನೋಡಿದೀವಿ ಅಂತ ಇರೋದು ಇಷ್ಟು ಜನದಲ್ಲಿ ಯಾರಾದ್ರು ಹೇಳಿದ್ರೆ ಒಪ್ಪೋಣ. ಐದು ವರ್ಷಗಳಲ್ಲಿ ಅವ್ರು ಎರಡು ಅವಧಿಗೆ ಎರಡ್ ಸಾವಿರದ ಎಂಟರಿಂದ ಹದಿನಾಲ್ಕು, ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು, ಹತ್ತು ವರ್ಷಗಳ ಅವಧಿಗೆ ಸಂಸದರಾಗಿದ್ದಾರೆ. ಹುಳಿಯಾರಿಗೆ ಏನು ಅವರ ಕೊಡುಗೆ ಅಂತ ಏನಾದ್ರು ಕೇಳಿದ್ರೆ ಅದು ಶೂನ್ಯವಾಗಿದೆ. ಅಂತ ವ್ಯಕ್ತಿ ಅವ್ರು ನಾನೇನಾದ್ರು ಓಟ್ ಕೇಳಕೊಂಡ್ರೆ ಹುಳಿಯಾರಿನಲ್ಲಿ ಜನ ನಮ್ಮನ್ನು ಒಪ್ಪೋದಿಲ್ಲ ಅಂತ ಹೇಳಿ ಯಾರೋ ಬೇರೆ ಆಮದು ಮಾಡಿಕೊಂಡು ಅವರು ಹತ್ತು ವರ್ಷಗಳ ಸಂಸದರಾಗಿದ್ದಂತ ಸಂದರ್ಭದಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಯಾರು ಒಬ್ಬರ ನಾಯಕನನ್ನು ಬೆಳೆಸಬೇಕಾಗಿತ್ತು. ಒಬ್ಬ ರಾಜಕಾರಣಿ ಅಂತ ಹೇಳಿದ್ರೆ ನನ್ನ ಸಕ್ಸೆಸರ್ ಆಗಿ ಇನ್ನೊಬ್ಬ ಯಾವ್ದೋ ಒಬ್ಬ ಯುವ ವ್ಯಕ್ತಿ ಬೆಳೀಲಿ, ಅವನು ರಾಜಕೀಯದಲ್ಲಿ ಮುಂದೆ ಬರಲಿ ಅಂತ ಬೆಳೆಸಬೇಕಿತ್ತು. ಆ ಕಾರ್ಯವನ್ನು ಮಾಡಿದ್ರ ಅವರು ಯಾರನ್ನೂ ಬೆಳೆಸಲಿಲ್ಲ. ಹಾಗಾಗಿ ಹೊರಗಡೆಯಿಂದ ಅಭ್ಯರ್ಥಿಯನ್ನು ತಂದು ನಮಗೆ ಹಾಕಿದ್ದಾರೆ. ಮುದ್ದಹನುಮೇಗೌಡರು ನಮ್ಮ ಜಿಲ್ಲೆಯವರು, ಸಂಸದರಾಗಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಒಳ್ಳೆಯ ಸರಳ ವ್ಯಕ್ತಿಗಳು. ನೀವು ಯಾರೇ ಫೋನ್ ಮಾಡಿದ್ರು ಕೂಡ ನಿಮ್ಮ ಕರೆಯನ್ನು ಸ್ವೀಕರಿಸಿ ಅದಕ್ಕೆ ಪರಿಹಾರವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಬಹಳಷ್ಟು ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ. ಮತ್ತು ನಮ್ಮ ಸರ್ಕಾರ ಕಳೆದ ಹತ್ತು ತಿಂಗಳಲ್ಲಿ ಜನಸಾಮಾನ್ಯರಿಗೆ ಸ್ಪಂದಿಸಿ ಏನು ಚುನಾವಣೆಗೆ ಮುನ್ನ ನಾವು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ವಿ ವಿಧಾನಸಭೆಯಲ್ಲಿ, ಆ ಐದು ಗ್ಯಾರಂಟಿಗಳನ್ನು ಈಡೇರಿಸಿದ್ದಾರೆ. ಇವತ್ತು ಜನಸಾಮಾನ್ಯರಲ್ಲಿ ವಿಶೇಷವಾಗಿ ತಾಯಂದಿರು ಇವತ್ತು ಕೂಡ ನಾವು ನೋಡ್ತೀವಿ, ಯಾರಾದ್ರೂ ಗಂಡಂದ್ರೆ ಹೇಳ್ತಾರೆ, "ಏ, ಇಲ್ಲ, ನಾನು ಬಿಜೆಪಿಗೆ ಹಾಕ್ತೇನೆ, ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಆದ್ರೆ ಅವ್ರ ಮನೆ ಓಟ್ಗಳೆಲ್ಲ ಕಾಂಗ್ರೆಸ್ ಅಂತ ನಮ್ಗೆ ಗೊತ್ತಿದೆ. ಯಾಕಂದ್ರೆ ತಾಯಂದ್ರಿಗೆ ಎರಡ್ ಸಾವಿರ ಬರ್ತಾ ಇದೆ ಸಿದ್ದರಾಮಯ್ಯ ಸರ್ಕಾರದಿಂದ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರದಿಂದ ನಮಗೆ ಅನುಕೂಲ ಆಗಿದೆ. ಉಚಿತವಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ದೀವಿ, ಕರೆಂಟ್ ಬಿಲ್ ಬರ್ತಾ ಇಲ್ಲ. ಈ ಎಲ್ಲ ಯೋಜನೆಗಳು ಬಂದಿರೋದು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಂತೇಳಿ ಅವ್ರದ್ದು ಮನವರಿಕೆ ಆಗಿರೋದ್ರಿಂದ ನಮಗೆ ಈ ಬಾರಿ ಗೆಲುವು ನಿಶ್ಚಿತವಾಗಿದೆ. ಸನ್ಮಾನ್ಯ ಮುದ್ದಹನುಮೇಗೌಡರನ್ನ ಗೆಲ್ಲಿಸಿ ಈ ಕ್ಷೇತ್ರಕ್ಕೆ ಒಂದು ಒಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಸಕ್ಕೆ ನೀವೆಲ್ಲ ಸಹಕರಿಸಬೇಕು ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ಸನ್ಮಾನ್ಯ ಮುದ್ದಹನುಮೇಗೌಡರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.